ವಿಗ್ರಹಾರಾಧನೆ ಮಾಡಬಾರ್ದು ಅಂತ ಹೇಳಿ ವಾಕ್ಯ ಹೇಳ್ತದೆ. ಏನಾಗ್ತೈತೆ ಹೇಳು, ಅವ್ರು ವಿಗ್ರಹಾರಾಧನೆ ಮಾಡ್ತಾರ, ನಾವು ಏನ್ ಮಾಡೋದಿಲ್ಲಲ್ಲ. ಆ ಒಂದು ವಿಗ್ರಹಾರಾಧನೆ ಹೋದ್ರೆ ನಮ್ಗೆ ಏನಾಗ್ತತೆ? ಆ ವಿಗ್ರಹಾರಾಧನೆ ತಿಂದ್ರೆ ನಮ್ಗೆ ಏನಾಗ್ತತೆ? ಅವ್ರು ಮಾಡಿರೋದು, ನಾವೇನು ಪೂಜೆ ಮಾಡೋದಿಲ್ಲ, ನಾವೇನ್ ಕೈ ಮುಗೋದಿಲ್ಲಲ್ಲ. ಈ ರೀತಿ ಕೂಡ ಪ್ರೇರೇಪಣೆಗಳು ಬರ್ತಿರ್ತಾವ. ನಾನೇನ್ ಪೂಜೆ ಮಾಡ್ತಿಲ್ಲ, ನಾನ್ ಮನ್ಸಿನಾಗ ಏನೋ ಅದನ್ನ ಆರಾಧನೆ ಮಾಡ್ತಿಲ್ಲ, ಅವ್ರೇನೋ ಪೂಜೆ ಮಾಡ್ಕಂತ ಅವ್ರೇನೋ ಮಾಡ್ಯಾರ, ಅವ್ರು ಕರೆದಾರ, ನಾನು ಓದಿನಿ. ಇದು ಏನು, ಇದು ಯಾರು ಆಲೋಚನೆ ಹೇಳ? ಎದಕ್ಕ ಇದು ವಚನ ಏನ್ ಖಂಡಿಸಕಾಗುತ್ತೆ? ನೀವು ವಿಗ್ರಹಾರಾಧನೆಗೆ ನೀನು ದೂರವಾಗಿರ ಅಂತ ಹೇಳೋದು. ಇಲ್ಲ ಬಿಡು, ಏನಾಗೋದಿಲ್ಲ ಏನಾಗೋದಿಲ್ಲ ಅಂತ ಹೇಳೋದು ಯಾರು? ಹಂಗ ಗ್ರಹಿಸ್ಬೇಕು. ಪ್ರೇರೇಪಣೆ ಎರಡು ರೀತಿ ಬರ್ತಿರ್ತಾವ. ಆ ಪ್ರೇರೇಪಣೆ ಯಾವ್ದು ಅಂತೇಳಿ ನಾವು ವಾಕ್ಯನ ನಾವು ಆಧಾರ ಮಾಡ್ಕೊಂಡು ಅದು ಡಿಸೈಡ್ ಮಾಡ್ಕೋಬೇಕು. ಆ ರೀತಿ ನಡೆಯುವಂತವರಾಗಿರ್ಬೋದು. ಇದು ಭಾರಿ ಪ್ರಾಮುಖ್ಯವಾದ. ಯಾಕಂದ್ರೆ ಇದು ನಾವು ತಿಳ್ಕೊಂಡಿವಿ ಅನ್ಕೋ, ಮನಸ್ಸಿನಾಗ ಬರ್ತಿರುವಾಗ ಯಾರ ಪ್ರೇರೇಪಣೆ ಇದು, ದೇವ್ರು ನನಗೆ ಏನ್ ತಿಳಿಸ್ತಾನ, ಏನ್ ಹೇಳ್ಬೇಕು ಅನ್ಕಂತಾನ ಅನ್ನೋದು ನಮ್ಗೆ ಸ್ಪಷ್ಟವಾಗಿ ಅರ್ಥ ಆಗ್ತದೆ. ಅವಾಗ ಅದನ್ನ ಹಿಡ್ಕೊಂಡು ನಾವು ಓದಿವಂದ್ರೆ ನಮ್ ಜೀವಿತಗಳು ಸಫಲ ಆಗ್ತದೆ, ನಾವು ಮಾಡೋ ಕೆಲಸಗಳೆಲ್ಲವೂ ಸಕ್ಸಸ್ ಆಗ್ತಾವ.